ಇನ್ನು ಈ ಲೋಕ್ ಅದಾಲತ್ಗೆ ಸಹಾಯವಾಣಿ ಅಂದರೆ ಹೆಲ್ಪ್ ಲೈನ್ಸ್ ಏನಾದರೂ ಇದೆಯಾ ಸರ್? ಇದ್ರ ಬಗ್ಗೆ ಹೇಳೋದಾದರೆ.
ಖಂಡಿತವಾಗಿಯೂ ಪ್ರತಿಯೊಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ, ಎಂಟೈರ್ ನೇಷನಲ್ಲಿ, ಸಂಪೂರ್ಣ ದೇಶದಲ್ಲಿ ಈಗ 15100, 15100 helpline, toll free helpline ಇರ್ತದೆ. ಇದರಲ್ಲಿ ಒಂದು ಫೋನ್ ಮಾಡಿದರೆ ಅವರಿಗೆ ಅರ್ಥವಾಗುವಂತಹ ಭಾಷೆಯಲ್ಲಿ, ಅವರು ಮಾತನಾಡ್ತಕ್ಕಂತಹ ಭಾಷೆಯಲ್ಲಿ ಅವರಿಗೆ ಒಂದು ವಕೀಲರ ಸಹಾಯ ಸಿಗ್ತದೆ.
ಇನ್ನು ವೀಕ್ಷಕರೇ, ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ನಮ್ಮ ಜೊತೆಯಲ್ಲಿ ವರದರಾಜ್ ಸರ್ ಇದ್ದಾರೆ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ಕರೆ ಮಾಡಬಹುದಾಗಿದೆ. ಲೋಕ್ ಅದಾಲತ್ನ ಕುರಿತಾಗಿ ನಿಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ರೆ, ಡೌಟ್ಸ್ ಇದ್ರೆ ನೀವು ಕ್ಲಿಯರ್ ಮಾಡ್ಕೊಳ್ಬಹುದಾಗಿದೆ. ನಿಮ್ಮ ಪ್ರಶ್ನೆ ಯಾವಾಗಲೂ ಸ್ಪಷ್ಟವಾಗಿರಲಿ, ಸ್ಫುಟವಾಗಿರಲಿ, ಹಾಗೆ ನಿಮ್ಮ ಪ್ರಶ್ನೆ ಬಹಳ ಚಿಕ್ಕದಾಗಿರಲಿ ಅನ್ನೋದನ್ನ ನಾವು ಕೇಳ್ಕೊಳ್ತಾ ಇದ್ದೀವಿ. ಇನ್ನು ಈ ಜನತಾ ನ್ಯಾಯಾಲಯ ಲೋಕ್ ಅದಾಲತ್ ಅಂದ್ರೆ ಏನು, ಯಾವ್ಯಾವ ರೀತಿಯಾದಂಥ ಪ್ರಕರಣಗಳನ್ನು ಇಲ್ಲಿ ಇತ್ಯರ್ಥ ಮಾಡ್ಕೊಳ್ಬಹುದು, ರಾಜಿ ಸಂಧಾನದ ಮುಖಾಂತರವಾಗಿ ಪ್ರಕರಣಗಳನ್ನು ಯಾವ ರೀತಿ ಇತ್ಯರ್ಥ ಮಾಡ್ಕೊಳ್ಬಹುದು, ಟೋಲ್ ಫ್ರೀ ನಂಬರ್ ಅಂದರೆ ಹೇಗಿರುತ್ತೆ, ಇದ್ರ ಕುರಿತಾಗಿ ನಾವು ತಿಳ್ಕೊಂಡಿದ್ದಾಯಿತು. ಇನ್ನು ಇದಕ್ಕೆ ಶುಲ್ಕ ಎಷ್ಟಿರುತ್ತೆ ಸರ್? ಇದಕ್ಕೆ ಫೀಸ್ ಅಂತ ಬಂದರೆ ಎಷ್ಟಿರುತ್ತೆ?
ಲೋಕ ಅದಾಲತ್ಗೆ ಯಾವುದೇ ಶುಲ್ಕ ಇರೋದಿಲ್ಲ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ಹೇಳ್ತೇನೆ ನಾನು.
ಹ್ಮ್
ಏನೋ ಒಂದು 2 ಲಕ್ಷ ರೂಪಾಯಿಯ ಹಣದ ವ್ಯವಹಾರ ಇರ್ತದೆ.
ಹ್ಮ್
ಅದನ್ನು ರಿಕವರಿಗೆ ಹಾಕಬೇಕು, ಕೋರ್ಟಿಗೆ ಹೋಯಿತು ಅಂತ ಹೇಳಿದ್ರೆ 2 ಲಕ್ಷಕ್ಕೆ ಕ್ಯಾಲ್ಕುಲೇಟ್ ಮಾಡಿ ಇಷ್ಟು ಫೀಸ್ ಅಂತ ಹೇಳಿ ಕಟ್ಟಬೇಕಾಗ್ತದೆ.
ಹ್ಮ್
ಆದರೆ ಲೋಕ ಅದಾಲತ್ತಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಯಾವುದೇ ರೀತಿಯಾದಂಥ ಶುಲ್ಕ ಇರೋದಿಲ್ಲ. ಸಂಪೂರ್ಣವಾಗಿ ಶುಲ್ಕರಹಿತ, ಯಾವುದೇ ರೀತಿಯಾದಂಥ ಹಣವನ್ನು ಕೊಡುವಂತಹ ಅವಶ್ಯಕತೆ ಇರೋದಿಲ್ಲ.
ಓಕೆ. ಇನ್ನು ಕಾರ್ಯಕ್ರಮದಲ್ಲಿ ಇನ್ನೊಂದು ಕರೆ ಸಿದ್ಧವಾಗಿದೆ, ನೋಡೋಣ. ಬಾಬುರಾವ್ ಕುಲಕರ್ಣಿ.